ಓಹೋ, ಏನಪ್ಪ ನನ್ನ ಮಗಳಿಂದವಳೆ ಸಾಕ್ಷಾತ್ ಲಕ್ಷ್ಮೀ ದೇವಿ ಇದ್ದಂಗೆ ಅವಳೆ. ಹ್ಞೂ. ಅಂಚಮ್ಮನ, ಅಂಚಮ್ಮ ಕೂಗ್ ಮಾಲೆ, ಕೂಗ್ ಕೂಗು.
ಓಹೋ, ಏನೇ ಬಿತ್ರಿ, ನೀನೇ ದೇವರಾಗೋಗಿದೆಯಲ್ಲೇ.
ಬಾಮಮ್ಮ ಅಂಚಮ್ಮ, ಅದೇನು ವರ ಬೇಕು ಕೇಳು ಬಾಮಮ್ಮ. ಹ್ಞೂ, ಒಳ್ಳೆ ಗಂಡು ಸಿಕ್ಲಿ ಅಂತ ಕೇಳ್ಬಾ.
ಹೋಗ ನೀನ್ ಬ್ಯಾಕ್ ಮುನ್ನಾಕ ಹೋಗ, ನೀನ್ ಎತ್ ಕಳಿಸ್ಲಿ.
ಕಾಶಿಗೋ ರಾಮೇಶ್ವರಕ್ಕೂ ಕಳ್ಸ್ರಾತ್ ಬಾ.
ಓಹೋ, ಚಿಕ್ಕ ಲಕ್ಷ್ಮಮ್ಮನ. ಹ್ಞೂ, ಚೆನ್ನಾಗತ್ತೆ ಚೆನ್ನಾಗತ್ತೆ. ಯಾರು ರೆಡಿ ಮಾಡಿದ್ದು? ಇದೇನು ಬರೀ ತಾವ್ರೆ ಹೋಗ್ಲವೆ? ನಮ್ಮೂರ್ ಕೆಳಗೆ ಹೋಗ್ಲಿಲ್ಲ, ನಿನ್ನ ಮೈ ಮೇಲವೆ. ಹ್ಞೂ, ನಿಮ್ಮ ಅಪ್ಪನ್ಗೂ ಮಾಡಕ್ಕೆ ಏನು ಕೆಲಸ ಇಲ್ಲ. ಹ್ಞೂ.
ಅಂಚಮ್ಮ ಕೇಳಮ್ಮ ವರ. ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ. ವರ ಕೊಡಮ್ಮ ಮಗಳೇ ಮುಕ್ತ, ವರ ಕೊಡು ಅಂಚಮ್ಮನ್ಕ. ಇನ್ನೇನು ಕೇಳ್ತಾಳೆ? ಹೊಸ ಗಣ್ಣು, ಹೊಸ ಕಾರು, ಹೊಸ ಮನೆ. ಹ್ಞೂ, ಕೊಡು ಕೊಡು.
ಅಯ್ಯೋ, ನಿಮ್ಮ ಅಪ್ಪನ ಮಾತು ಕಟ್ಕಳೆ. ಅವನಿಗೊಂದು ಮಗುವಾಗಿ ತಲಕಿಂದ್ಲ ಬಿಟ್ಟಿಲ್ಲ ಇನ್ನ.
ಮೋ, ನೀನು ಇವಾಗ ಹ್ಞೂ ಅನ್ನ, ನಿಂಗೆ ತಾಳಿ ಕಟ್ಬಿಡ್ತೀನಿ.
ಲೇ, ಇರೋ ಏನ್ರ ಮಗುನ ಸಾಕೋಗಲೇ. ಊರಾಗ ನೀ ಹೆಂಗ್ಸ್ರಿಗೆಲ್ಲ ಆಮೇಲೆ ತಾಳಿ ಕಟ್ಟಿ ಅಂತೆ.
ಏ, ಊರಾಗ ಎಲ್ಲಾರ್ಗೂ ಕಟ್ಟಲ್ಲ, ನಿಂಗೆ ಮಾತ್ರ ಕಟ್ಟೋದು.
ನಿಮ್ಮ ಅಪ್ಪನ ಮುಖ ಕಟ್ಕೋ. ಓ, ಸೀರೆ ಎಲ್ಲ ಯಾರು? ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಹ್ಞೂ. ಲೇ, ನಾಳೆ ನಮ್ಮ ಮನೆಗೆ ಬಂದು ಹಿಂಗೆ ಕೂತ್ಕೊಂಬಿಡ್ಲೆ. ಹ್ಞೂ, ಅದು ಖರ್ಚೆಲ್ಲ ಉಳ್ಕೊಂಬಿಡ್ತದೆ. ನಮ್ಮ ಮನೆಗೆ ಬಂದು ಹಿಂಗೆ ಕೂತ್ಕೊಂಬಿಡ್ತೀಯಾ? ಅಯ್ಯ, ಅವಳು ಬ್ಯಾಗ್ ಮುನ್ನಾಕ ಅವಳು ಎತ್ತೋದ್ಲ ಅಂಗಡಿ ಎತ್ತೋದ್ಲ, ಪತ್ತನೇ ಇಲ್ಲ. ಏ, ಯಾಕೆ ಅನ್ಸಿ ಇದೇನಮ್ಮ ಅಂಡು ಸುಟ್ಟು ಬೇಕಂಗೆ ಹತ್ತಿಂದ ಇತ್ತ ಇತ್ತಿಂದ ಅತ್ತ ಓಡಾಡ್ತಾ ಇದೀಯಾ? ಅಯ್ಯಯ್ಯೋ, ಏನಪ್ಪ ಇದು ಭಗವಂತ. ಲೇ ಲೇ, ಯಾವನವನ? ಏನಾಯ್ತು ನಿನ್ನ ಮಗಳಿಗೆ ಹಿಂಗೆ ಕುಳ್ಸಿದ್ಯಾ ಲೇ? ಈಗ ಮಾನ ಮರ್ಯಾದೆ ಏನಿಲ್ಲೇನಾ? ಮಾ, ಅದ್ಯಾಕಮ್ಮ ಊಟ ಹಂಗೆ ಕಂಡಿದ್ಯಾ? ಹಾ, ಏನಾಯ್ತು? ಏನು ಪೈಲ್ಸ್ ಗಿಲ್ಸ ನಿಂಕ? ಪೈಲ್ಸ್ ಅಂದ್ರೆ ಏನು?
ಮೋ, ಪೈಲ್ಸ್ ಅಂದ್ರೆ ಬಾತ್ರೂಮ್ಗೆ ಹೋಗೋಕ್ಕಾಗಲ್ಲ. ಹ್ಞೂ, ಅದನ್ನ ಪೈಲ್ಸ್ ಅಂತಾರೆ.
ನಾನು ಬಾತ್ರೂಮ್ಗೆ ಹೋಗ್ತಾ ಇದ್ದೀನಲ್ಲ, ಓದ್ತೀನಿ ಬರ್ತೀನಿ, ಓದ್ತೀನಿ ಬರ್ತೀನಿ ಬಾತ್ರೂಮ್ ಒಳಕ. ಹಾಂ, ನಿಮ್ಮ ಅಮ್ಮನ ಕೇಳೋಕ್ಕಾಗಲ್ಲ ಬಿಡು. ಯಾಕಮ್ಮ ಹಂಗಿದ್ಯಾ? ಏನಾಯ್ತು? ಅಯ್ಯೋ, ನಮ್ಮ ಅಣ್ಣ ಅನ್ಸ್ಕೊಂಡವನು ಇವಾಗ ಉಟ್ಕೊಂಡವನೆ. ಹ್ಞೂ, ಇವಾಗ ಭೂಮಿಯಿಂದ ಉತ್ಪತ್ತಿ ಆಗ್ಬಿಟ್ಟವನೆ. ಅಲ್ಲ, ನನ್ನ ತಂಗಿ ಒಬ್ಳವಳೆ, ಹಬ್ಬ ಬಂತು, ಹೋಗಿ ಒಂದು ಅರ್ಶಿನ ಕುಂಕುಮನೋ ಇಲ್ಲ ಒಂದು 10,000ನೋ 20,000ನೋ ದುಡ್ಡು ಕೊಟ್ಟು, ಒಂದು ಒಳ್ಳೆ ಸೀರೆ ಕೊಟ್ಟು, ಹಾಂ, ಒಂದು ಉಂಗುರನೋ ಇಲ್ಲ ನೆಕ್ಲೆಸೋ ಕೊಟ್ಟು ಹೋಗೋಕ್ಕಾಗಲ್ಲ? ಏನಿಲ್ಲ, ಇನ್ನೇನು ಹಬ್ಬ ಬಂದೇ ಬಿಡ್ತು. ನಾನು ದಾರಿ ನೋಡಿ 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 ಕಣ್ಗಳೇ ಹಿಂಗೋದು ನಂಕ. ನೀನೊಳ್ಳೆ ಸಂಸಾರ ಎತ್ತು. ಅಲ್ಲ, ವರಲಕ್ಷ್ಮಿ ಹಬ್ಬಕ್ಕೆ ಯಾರನ್ನ ಅರ್ಶಿನ ಕುಂಕುಮ ಕೊಡ್ತಾರ? ಗೌರಿ ಹಬ್ಬಕ್ಕೆ ಕೊಡೋದು ಕೇಳಿದ್ದೀನಿ. ಇದೇನಿದು ವರಲಕ್ಷ್ಮಿ ಹಬ್ಬಕ್ಕ? ಏನು ಗೊತ್ತಿಲ್ದವ್ರೆ ದಂಡಿಗೆ ಇಕ್ಕವನೆ ಕೋಟಿಗಳು ಕೋಟಿಗಳು. ಏನು ಅವು ಕೊಡೋಕ್ಕಾಗಲ್ಲ ಹಬ್ಬಕ್ಕೂ? ವರಲಕ್ಷ್ಮಿ ಹಬ್ಬಕ್ಕ, ಗಣೇಶನ ಹಬ್ಬಕ್ಕ, ಮಾರ್ನಾಮಿ ಹಬ್ಬಕ್ಕ, ಆಮೇಲೆ ದೀಪಾವಳಿ ಹಬ್ಬಕ್ಕ, ಸಂಕ್ರಾಂತಿ, ಶಿವರಾತ್ರಿ, ಯುಗಾದಿ, ಈ ಹಬ್ಬಗಳಿಗೆಲ್ಲ ಕೊಡ್ಬೇಕು ಹೆಣ್ಮಕ್ಳಿಗ. ನಿನ್ನ ಮಗಳು ಮದುವೆ ಆಗಿ ಇಷ್ಟು ದಿನ ಆಯ್ತು, ಯಾವ ಹಬ್ಬಕ್ಕೆ ಕರ್ಕೊಂಬಂದು ನಿನ್ನ ಮಗಳಿಗೆ ನೀನು ಅರ್ಶಿನ ಕುಂಕುಮ ಕೊಟ್ಟಿದ್ಯಾ? ಆ ನೋಡ್ಲೆ, ಒಳ್ಳೆ ಕೆಲಸ ಮಾಡ್ತಿಲೆ. ತಡಿ, ನನ್ನ ಮಗಳಿಗೆ ಒಂದು ಫೋನ್ ಹಾಕ್ತೀನಿ. ಅಲ್ಲ, ಹಬ್ಬಕ್ಕನ ಕೂಗೋದು ಬೇಡ ನನ್ನನ್ನ.
ನೀನೊಳ್ಳೆ ಸಂಸಾರಿ ಹೆಂಗ್ ಸೆತ್ತು. ಹ್ಞೂ, ನೀನು ಬಾಳ ಈ ಊರಾಗ ಯಾರು ಬಾಳಲ್ಲ. ಯಾಕೆ, ಏನು ಮಾಡ್ತೀನಿ ನಾನು? ನಿಂಕ ಮಾತು ಮಾತಾಡ್ತೈತೀಯಾ? ಅಮ್ಮನು ಮಗಳನ್ನ ಕೂಗೋದುಂಟು, ಮಗಳು ಅಮ್ಮನ ಕೂಗ್ಬೇಕಂತೆ. ಹ್ಞೂ.
ಮಾ ಅಂಚಮ್ಮ ಬಾಮಮ್ಮ, ಬ್ಯಾಂಗಲು ಬಂಗಾರಿ ಬ್ಯಾಂಗಲು ಬಂಗಾರಿ, ಇವಾಗೆಲ್ಲ ಇದು ಹೊಸ್ದಾಗಿ ಆಡ್ಬರ್ತದೆ. ಬಾಮಮ್ಮ, ನಾನು ನೀನು ಡ್ಯಾನ್ಸ್ ಆಡೋಣ.
ಅಯ್ಯ, ನೀನು ಮುಚ್ಕೊಂಡು ಹೋಗಪ್ಪ ಅತ್ತ.
ಬಾಮಮ್ಮ, ಬಿಟ್ಟೋಗ್ಬೇಡ ನನ್ನ ಬಿಟ್ಟೋಗ್ಬೇಡ.
ನಿಂಗೆ ಯಾರು ಉಗಿಯಾರಿಲ್ಲ ಲೇ, ಉಗಿಯಾರಿಲ್ಲ ನಿಂಕ.
ಇಲ್ಲಿ ಬಾ, ಕೂತ್ಕೊಂಡು ಕಷ್ಟ ಸುಖ ಮಾತಾಡೋಣ.
ಯಾವನ ಗಂಗನ?
ಮೌ, ಅದೇನು ವರ ಬೇಕು ಕೊಡಮ್ಮ, ಕೇಳಮ್ಮ, ನನ್ನ ಮಗು ಕೊಡ್ತದೆ ನಿಂಗೆ ವರ, ತಥಾಸ್ತು ಅಂದ್ಬಿಡ್ತದೆ.
ಹ್ಞೂ, ಕೊಡ್ತಾಳೆ ನಿನ್ನ ಮಗಳು ವರ. ಹ್ಞೂ.
ಮಗಳೇ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ, ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ.
ಲೇ, ಅವಳ್ಕೊಂದು ಫೋನ್ ಮಾಡ್ಕೊಡಲ್ಲ ಗೀತಿಕಾ?
ಅವ್ರ ಹಬ್ಬ ಮಾಡೋ ಇದ್ರಾಗಿತ್ತಾರೆ, ನೀನ್ ಯಾಕ ಬಾಯ್ ಮುಚ್ಕೊಂಡಿರತ್ತ?
ಇಲ್ಲ, ಒಂದು ಫೋನ್ ಮಾಡ್ಬೇಕಿರಲ್ಲ, ಮಾಡ್ತೀನಿ.
ಓ, ಸುಮ್ಮನೆ ಇರೋ ಓ.
ಇಲ್ಲ, ಇರೋ, ಈ ಒಳ್ಕ ಸುಳ್ಳಿ ಜರ ಬಿಡಿಸ್ತೀನಿ ಹಬ್ಬದ ದಿನ. ಹಲೋ, ಏನಮ್ಮ? ಅಲ್ಲೇ ಸಾವುಕಾರ ಮನೆಗೆ ಸೊಸಾಗ್ಬಿಟ್ನು ಅಂತ ಏನೋ ಆರ್ಭಟ ಸಾಧ್ಯವಿಲ್ದಿರ ಆರ್ಭಟ ಮಾಡ್ತಾ ಇದೀಯ? ಯಾಕ ನಿಂಗೆ ಈ ನಿಮ್ಮ ಅಮ್ಮನ ಜ್ಞಾಪಕ ಬರಿಲ್ಲ? ಅಲ್ಲ, ನಾನು ಹಬ್ಬಕ್ಕೆ ಹೋಗ್ಬೇಕು ಅನ್ನೋದು ಜ್ಞಾನ ಇಲ್ಲ ನಿನಗ? ಮರ್ತೋಗ್ಬಿಟ್ಟೆನೆ ಅವಾಗೆ. ಯಾರನ್ನ ಹಬ್ಬಕ್ಕೆ ಹೋಗೋದು? ನಿನ್ನ ಅಲ್ಲ, ನೀನು ನಮ್ಮ ಮನೆಗೆ ಬಂದು ಹಬ್ಬಕ್ಕೆ ಹೋಗಿಲ್ಲ. ನನ್ನ ನಮ್ಮ ಯಜಮಾನ, ನಾನು ಬಂದು ಅಮ್ಮನ ಹಬ್ಬಕ್ಕೆ ಹೋಗ್ಬೇಕಂತೆ. ಯಾರನ್ನ ಕೇಳಿಸ್ಕೊಂಡ್ರೆ ನಗುದಾರು. ಇಕ್ಕು ಫೋನು, ನಂಗೆ ಬಿಡುವಿಲ್ಲ, ಕೆಲಸ ಅದೇ, ಒಬ್ಬರು ಸುತ್ತಾ ಇದ್ದೀನಿ. ನಮ್ಗಂತೂ ಹಬ್ಬ ಇಲ್ಲ, ನೀವು ಹಬ್ಬ ಮಾಡ್ತೀರೇನೋ? ನನ್ನನ್ನ ಬಾಮ ಅಂತ ಕೂಬೇಕಾಗಿತ್ತಾನೆ. ಹ್ಞೂ, ನಾಳೆ ಬರ್ತೀನಿ ಹೇಳು. 1 ಕೆಜಿ ಅರ್ಶಿನ ಹೂವು ಎತ್ಕೊಂಡು ಮೇಲಾಡು ಒಂದು ಸಮೇತ. ನೋಡಿ ಹೆಂಗ್ ಮಾತಾಡ್ತಾಳೆ ನೋಡು. ಬೆಳಗ್ಗೆಯಿಂದ ನಂಗೂ ಕೆಲಸ ಮಾಡಿ ಮಾಡಿ ಸಾಕಾಗ್ಬಿಟ್ಟತೆ, ಒಬ್ಳೇ ಒದ್ಲಾಡ್ಬೇಕು. ಯಾಕ ಸಾವಿತ್ರಿ ಇಲ್ಲ? ಅವ್ರು ಬೇರೆ ಹೋದ್ರು, ನಮ್ ಕೂಡ ಇಲ್ಲ ಇವಾಗ.
ಇದಕ್ಕ ನಮ್ಮಮ್ಮನು 32ರಲ್ಲಿ ಬಿಟ್ಬಿಟ್ಲು, ಅದೇನಾಯ್ತು?
ಹಬ್ಬದ ದಿವಸ ಎಂತ ಸುದ್ದಿ ಹೇಳ್ದೆ? ನಿನ್ ಬಾಯ್ಗೆ 1 ಕೆಜಿ ಬೆಲ್ಲ ಹಾಕ. ಓ, ಹಂಗಾದ್ರೆ ನಿಂದೇ ದರ್ಬಾರ. ಹ್ಞೂ, ಮಾಡು ಮಾಡು ಮಾಡು, ಬಂದ್ಬಿಡ್ತೀನಿ ನಾನು. ಹ್ಞೂ, ನಂಗೆ ಯಾಕೋ ಮನ್ಸಿಲ್ಲಿ ಇರ್ತಾ ಇಲ್ಲ, ನಾನ್ ಬಂದ್ಬಿಡ್ತೀನಿ. ಮಾವು, ಏನು ಮಾಡಕ್ಕ ನೀನು ಬರೋದು? ಸುಮ್ಮನೆ ಇರು, ನಮ್ಮ ಅತ್ತಕ್ಕ ಯಾಕೋ ಚೆನ್ನಾಗಿಲ್ಲ, ಆಮೇಲೆ ಒಡ್ಗಿದ್ದಾಳೆ ನಿನ್ನ. ಸುಮ್ಮನೆ ಇರಮ್ಮ, ಮನೆ ಹತ್ರಕ್ಕೆ ಯಾರು ಬಂದ್ರು ಹೊಡಿತಾ ಇರ್ತಾಳೆ ಅವ್ರನ್ನ. ಲೇ, ನಾನು ಶಾನ್ ಬಗ್ರ ತಂಗಿ, ನನ್ನನ್ಯಾಕೆ ಹೋಯ್ತಾಳೆ ಆಯಮ್ಮನು? ಆಯಮ್ಮಕೇನು ತಿಕ್ಲ? ನನ್ನ ಬಂಗಾರ ಅನ್ನೋ ತಿಳಿದ? ಮೋ, ಈ ಟೈಮಾಗ ಬರಬೇಡ ನೀನು, ಸುಮ್ಮನೆ ಇದ್ಬಿಡು, ನನ್ನ ಮಾತು ಕೇಳು, ಬರಬೇಡ, ನಮ್ಮ ಅತ್ತೆ ಹೊಡಿತಾಳೆ. ಲೇ, ಇಕ್ಕೆ ಪೋನ, ಇಕ್ಕು ಪೋನು. ಅಲ್ಲೇ ನಂಗೆ ಒಂದು ಮಾತು ಹೇಳಿಲ್ಲಲ್ಲೇ ಅವ್ರು ಬೇರೆ ಹೋಗೋರೆ ಅಂತ. ಓ, ಹಂಗಾದ್ರೆ ಎಲ್ಲ ನಿಂದೇ ದರ್ಬಾರ. ಲೇ, ನಿಮ್ಮ ಅತ್ತೆ ತಲೆ ಮೇಲೆ ಐಸಿಗೆ ಬಿಟ್ಟು ಐಸ್ಕೊಂಡೆ ಹೆಂಗು ಪಿಚ್ಚದಲ್ಲ. ಆ ಅಮ್ಮನ ಹತ್ರ ಬಿಕ್ಕ ಐಸ್ಕಳೆ, ಬಿಕ್ಕ ಐಸ್ಕ. ಆ ಅಮ್ಮನ ಹತ್ರ ಇಲ್ಲದ ಬಿಕ್ಕಯ್ಯೆ ಇರೋದು ನಮ್ಮ ಮಾವನ ಹತ್ರ. ಹ್ಞೂ, ನೀನು ಹೇಳ್ದಾಗ ಸುಲಭ ಅಲ್ಲ ಈ ಮನೆಗೆ ದರ್ಬಾರ ಮಾಡೋದು. ನಾನು ಹೇಳ್ಕೊಡ್ತೀನಿ, ನಾನು ಕೇಳೆ. ಮೋ, ನೀನು ಹೇಳ್ಕೊಡೋದು ಬೇಡ, ನಾನು ಕೇಳೋದು ಬೇಡ, ನೀನು ಬಾಯಿ ಮುಚ್ಕೊಂಡಿರ್ಬೇಕು. ಎಲ್ಲರ ಮನೆ ಹಂಗಲ್ಲ ಈ ಮನೆ.
ಒಳ್ಳೆಯದ್ಕೊ ಒಳ್ಳೆಯವ್ರಕ್ಕೂ ಒಳ್ಳೆ ಮನೆ, ಕೆಟ್ಟವ್ರ ಕೆಟ್ಟ ಮನೆ ಇದು. ಸುಮ್ಮನೆ ಇರಬೇಕು. ನಾನು ಬರ್ತಾ ಇದ್ದೀನಿ ಇರು, ಬರ್ತಾ ಇದ್ದೀನಿ. ನಿನ್ನ ಹಣೆ ಬರ ಹೇಳೋದು ಹೇಳಿದ್ದೀನಿ. ನಮ್ಮ ಅತ್ತೆ ಯಾಕೋ ಚೆನ್ನಾಗಿಲ್ಲ ಅಂತ. ಬರಂಗಿದ್ರೆ ಬಾ, ಏಟಿಗೆ ತಿನ್ಕೊಂಡು ಹೋಗು. ಲೈಕೆಲೆ ನಾನು ಬರ್ಕುಡ್ದು ಅಂತ ಈ ಸುಳ್ಳು ಹೇಳ್ತಾ ಇರೋದು ನೀನು. ನೀನಂತ ಒಳಗೆ ಗಿಲ್ಲಿಟೋಳೆ ಇಕ್ಕು ಬೋನು, ಏನಾನ ಮಾಡ್ಕೋ ಹೋಗಿ, ನಂಗೇನಾಗಬೇಕು.
ಮೌ ಏನಾಯ್ತಮ್ಮ?
ಲೇ, ಅವ್ನು ಚಿಕ್ಕವನಿದ್ನಲ್ಲ, ಚಿಕ್ಕವನು ಚಿಕ್ಕವನು ಎಂಟ್ರು ಎಲ್ಲ ಬೇರೆ ಹೊಂಟೋಗೋರಂತ್ಲೇ.
ಬೇರೆ? ಏ ಹೋಗಲ್ಲಮ್ಮ, ಅವ್ರ ಮನೆಗೆ ಯಾರನ್ನು ಬೇರೆ ಅಯ್ಯಪ್ಪನ ಒಪ್ಪಲ್ಲ.
ಇವಾಗ ಹೇಳಿಲ್ಲ ನಾ ಅವಳು ನಿನ್ನ ತಂಗಿ ಹೇಳಿದ್ಲಲ್ಲ ಬೇರೆ ಹೋಗೋರಂತ.
ಹ್ಞೂ ಏನೋ ನೋಡ್ಕೊಂಡು ಬಿಡು, ಹೋಗಿ ಹೋಗಿ ಒಳಕ್ಕೆ ಹೋಗಿ ನೀನು.
ಏ, ಇಲ್ಲ ಇರಲ್ಲ, ಒಂದು ಅಜ್ಜ ಓಡ್ ಬಂದ್ಬಿಡ್ತೀನಿ. ಅದೇನು ಮಾಡ್ತಾವ್ರೆ ಏನೋ ಎಲ್ಲ ತಿಳ್ಕೊಂಬತ್ತೀನಿ ಇರುವ. ಯಾಕೆ ಬೇರೆ ಹೋದ್ರು ಏನಾಯ್ತು ಅಂತ.
ಓ ಆ ಬುದ್ಧಿ ಸಾವಳಿಕೆ ನಾನು ಕೆಲಸ ಮಾಡ್ಕೊಡಕಮ್ಮ.
ನಾವೇ ದೇವ್ರು ಕುಳಿಸ್ತೀರಾ? ಏ, ಇವ್ನು ಯಾವ ಇವನ?
ಮೌ ಬಾಮ.
ಬರ್ತೀನಿ ಬರ್ತೀನಿ, ನಾಳೆ ಇಲ್ಲ ನಾಳೆದ್ದು ಬರ್ತೀನಿ, ನಾನು ಓದ್ತೀನಿ. ಬಸ್ ಬರೋ ಟೈಮ್ ಆಯ್ತು.
ಅಯ್ಯಪ್ಪ ಲೂಜಳು ಹೋಗ್ಬಿಡತ್ತ ಹಂಗೆ. ಹೋದ್ರೆ ಓತಾಳು ಬಿಡು ಮಗಳೇ, ನಾನಿದ್ದೀನಿ. ಹ್ಞೂ ತರುಣೆಲ್ಲ ತಿನ್ಲಿ ತಿನ್ಲಿ, ಹಬ್ಬ ಬರೋದೇ ಒಬ್ಬಟ್ಟು ತಿನ್ನಕ್ಕ. ಇನ್ನೂ ವರ್ಷ ತಿರು ಹೆಂಗೆ ಕಾಣಿಸ್ತಾ ಇದೆಯಾ ನೋಡ ನನ್ನ ಮುದ್ದು ಬಂಗಾರಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾಳಮ್ಮ ನನ್ನ ಮಗು. ಇನ್ನೇನು ಹೆಂಗಿದ್ಯಾ ದಂತದ ಗೊಂಬೆ ಗೊಂಬೆ ನೀನು ನನ್ನ ಮಗಳು. ಕೂಗು ಕೂಗು ಅನ್ಸಮ್ಮ ಕೂಗು.
ಲೇ ಹೋಗಲೇ, ನಿಂಕ ನಿಮ್ಮ ಅಪ್ಪನ ಏನು ಮಾಡೋಕ್ಕೇನು ಕೆಲಸ ಇಲ್ಲ. ಟೈಮ್ ಆಯ್ತು, ನಾನು ಹಸುಗೆ ಮುಚ್ರಿಕ್ಬೇಕು. ಓಹೋ
ಯಾರೇ ನೀನು ಸುಂದರ ಚೆಲುವೆ ಒಬ್ಬಳ ನಿಂತಿರುವೆ, ಹಸಿರು ಸೀರೆ ಉಟ್ಟು ಯಾರಿಗೆ ಕಾದಿರುವೆ.
ನಿಂಕ ಸರಿಯಾಗಿ ಹಾಕ್ಬೇಕು ಏನಂತ ಕಂಡು ಜ್ವರ ಬರೋ ಗಂಟ.
ಇರ್ಲಿ ಬಾಮ, ಮೋ ಕಷ್ಟ ಸುಖ ಮಾತಾಡೋಣ ಬಾಮ. ಏನು ಕೆಲಸ ಮಾಡ್ತಾಳೆ? ಹ್ಞೂ ಹೋಗ್ಲಿ ಮೇಡಮ್ಮ, ಒಬ್ಬತ್ತಿನ.
ಅಮ್ಮ ಮಾವು ಅಮ್ಮ, ಇದ್ಯಾಕೆ ಮೂತಿ ಮಕ್ಕ ಹಿಂಗ್ ಹೊಡ್ಕೊಂಡ್ ಬಂದಿದ್ಯಾ? ಏನೈತೆ? ಅಂಬುಜಮ್ಮನ ಒಯ್ದು ಕಳ್ಸೋಳು ನೋಡಮ್ಮ ನನ್ನನ್ನ. ಅಂಬುಜಮ್ಮನ ಒಯ್ಯಂತ ತಪ್ಪು ಏನು ಮಾಡ್ದೆ ನೀನು? ಏನೇ ಮಾಡ್ದೆ? ಹಾಂ, ಅಲ್ಕೇನ್ಕ್ ಹೋಗಿದ್ದೆ? ಅಲ್ಲೇನೆ ಕೆಲಸ ನಿಂಕ? ನಮ್ಮ ಯಜಮಾನ ಜೈಲಾಗ ಹಾಕವ್ರಮ್ಮ. ನಿಮ್ಮ ಮಾವನ್ ಫೋನ್ ಮಾಡಿದ್ನು ಕಾಸು ಬೇಕು ಅಂತ ಅಂದ್ಬಿಟ್ಟು. ಇವಾಗ 2 ಲಕ್ಷ ಬೇಕಂತ ನಿಮ್ಮ ಯಜಮಾನ್ ಈಚೆಗೆ ತರಕ್ಕ. ಎಲ್ಲಿಂದ ತರೋದು 2 ಲಕ್ಷ? 2 ಲಕ್ಷ ಬೇಕಂತೆ ಯಾರು ಹೇಳಿದ್ರು? ನಿಮ್ಮ ಮಾವನು ಕೃಷ್ಣ. ಅಯ್ಯೋ, 2 ಲಕ್ಷ ಎಲ್ಲಿಂದ ಅಮ್ಮ ತರೋದು? ಇನ್ನೇನ್ ಮಾಡ್ತೀಯಾ? ಹೋಗಿತ್ತಾನೆ ನಮ್ಮ ಅಣ್ಣ ಹತ್ರಕ್ಕ ಹೋಗಿ ಇಸ್ಕೊಂಡು ಹೋಗಿರ್ತಾನೆ. ಇನ್ನೇನ್ ಮಾಡ್ತೀಯ ಹೇಳು? ಕರ್ಮ ಎಲ್ಲನೂ ನಮ್ದು. ನಿನ್ನಂತ ಮಗಳು ಅಂತ ಅಳಿನೋ ಎಲ್ಲ ಹಣೆ ಬರ, ಏನು ಮಾಡೋಕ್ಕಾಗಲ್ಲ, ಅನ್ಭವಿಸ್ಬೇಕು. ಅಲ್ಲೇ ಆ ಅಂಬುಜಮ್ಮನ ಯಾಕೆ ನೀನು ಒಯ್ದ್ಲ? ಅದ್ರ ಕತೆ ಬಿಡು, ಏನೋ ಒಂದು ಗತಿ ಮಾಡ್ತಾನ ಅವನು, ಕರ್ಕೊಂಬರ್ತಾನೆ ಬಿಡು. ಅದೇ ಮಗುನ ಎತ್ಕೊಂಡೋಗಿ ಅಲ್ಲಿ ಕಂಡವ್ರೆ ಮಗುನ ಕೊಡು ಅಂದಿದ್ದಕ್ಕ ಒಯ್ದು ಕಳ್ಸೋಳು ನನ್ನನ್ನ. ಸರಿಯಾಗಿ ಮಾಡೋಳು ಬಿಡು, ಒಳ್ಳೆ ಕೆಲಸನೇ ಮಾಡೋಳೆ, ಒಳ್ಳೆ ಕೆಲಸನೇ ಮಾಡೋಳೆ. ಆ ಅಮ್ಮನ ಜನ್ಮದಾಗ ಇದೊಂದೇ ನೋಡು ಒಳ್ಳೆ ಕೆಲಸ ಮಾಡಿರೋದು. ಅದ್ಯಾಕಮ್ಮ ಹಂಗಂತ ಇದೆಯಾ?
ಯಾಕೆ ಹಂಗಂತ ಇದೆಯಾ? ಅದು ನಮ್ಮ ಮಗು ತಾನೇ? ಯಾವ್ದು ನಿನ್ನ ಮಗುವ? ಯಾವ್ದು ನಿನ್ನ ಮಗುವ? ನೋಡ, ನಿನ್ನ ಪಾಡಕ್ ನೀನು ಬಿತ್ತಿರೋ. ಅವಳಿಗ ಇಬ್ರು ಗಂಡು ಮಕ್ಳೇ, ಹೆಣ್ಮಕ್ಳಿಲ್ಲ. ಅವಳ್ದಂತ ಒಂದು ಮಗು ಇರಲಿ, ದೇವ್ರ ದಂಡಿ ಕೊಟ್ಟವನೆ, ನೆಮ್ಮದಿಯಾಗಿತ್ತದ ಆ ಮಗು. ಬಾಯಿ ಮುಚ್ಕೊಂಡಿರೋ, ನಿಂಕಿರೋ ಒಂದು ಮಗು ನೋಡ್ಕೊಂಡು ಆರಾಮಾಗಿರೋ. ಇವನ್ ಬೇರೆ ಜೈಲಾಗ ಹೋಗಿ ಕುತ್ಕೊಂಡವನೆ. ಇನ್ನು ಇವನ್ಕಿನ್ನ ಅದೆಷ್ಟು ಖರ್ಚು ಬರ್ತದೋ ಅದೇನು ಕತೆನೋ ಆ ಭಗವಂತನೇ ಬಲ್ಲ. ಎಲ್ಲ ಹಣೆ ಬರಗ್ಲಮ್ಮ ನಮ್ದು. ಥ್ವ ಮೌ, ನೀನೇ ಹೋಗಿ ಇಸ್ಕೊಂಬ ಹೋಗಮ್ಮ, ಆ ಮಗು ನಂಗೆ ಬೇಕು. ಅಕ್ಕನ್ಗ ನಿನ್ನ ಆಸ್ತಿ ಒಳಗೆ ಅರ್ಧ ಪಾಲ್ ಬರ್ತದಲ್ಲ, ಅದನ್ನ ಆ ಮಗು ಹೆಸ್ರಿಗೆ ಬರಿತಾಳಂತೆ. ನೋಡ, ಮಗು ಕಣ ಬರ್ಕಂಡ್ಲೆ, ದಾರ ಹೋಗೋ ದಾಸೈನ್ ಕಣ ಕೊಟ್ಕೊಂಡ್ಲೆ, ಆಯ್ತಾ? ಅವಳು ಕೊಡ್ಬೇಕಾಗಿರೋದು ಕೊಡ್ಬೇಕು ಅಷ್ಟೇ. ಅಲ್ಲೇ ನೀನು ಎಂತ ಕಟ್ಗಳಿರ್ಬೋದೆ, ನಾವಿನ್ನ ಬದುಕೇ ಇದ್ರೆ ಆವಾಗ ಆಸ್ತಿ ಆಸ್ತಿ ಅಂತ ಹಿಂಗೆ ಸಾಯ್ತಾ ಇದೆಯಲ್ಲ, ಏನಕ್ಕೆ ಈ ಸಾವು ಸಾಯ್ತಾ ಇದೆಯಾ? ಗಂಡು ಮಗು ಅದೇ ನನಗೆ ಇರೋದೊಂದು ಹೆಣ್ಣು ಮಗು, ಇರೋದ್ರ ಜೀವನ ಮಾಡ್ಕೊಂಡು ಹೋಗ್ತೀರಾ? ಬದುಕಿರೋ ನಮ್ಮನ್ನ ಸಾಯಿಸ್ತಾ ಇದೆಯಲ್ಲ ನೀನು. ಹಾಂ, ಆ ಮಗುನ ನಾನೇ ಸಾಕಂತೀನಿ. ಈ ಆಸ್ತಿ ಎಲ್ಲ ನನ್ನ ಹೆಸ್ರಿಗೆ ಬರ್ಕೊಡು ಅಂತೇಳಿ ಅಕ್ಕನ್ಕ ನಾನೇ ಸಾಕಂತೀನಮ್ಮ. ನಾನು ಕೇಳಲ್ಲಮ್ಮ, ನಾನು ಕೇಳಲ್ಲ. ಅವಳೇನ ಪ್ರೀತಿಯಿಂದ ಕೊಟ್ಟರೆ ಈಸ್ಕೊ. ಎಲ್ಲಿ ಕೊಡ್ತಾಳೆ ತಕ ಅವಳಿಗೆ ಮಾಡಿರೋ ಉಪಕಾರಗಳ್ಕ ನೀನು? ಎಲ್ಲಿ ಕೊಡ್ತಾಳೆ ಅವಳು? ಕೊಡಲ್ಲ ಅವಳು. ಹೋಗು ಮನೆಗೆ ಹೋಗಿ. ಅದಕ್ಕೆ ನಾನು ಅಷ್ಟು ಅರ್ಶಿನ ಪುಡಿನೋ ಕಾಫಿ ಪುಡಿನೋ ಅದು ಮಗು ರಕ್ತ ಬರ್ತದೆ. ಮೌ, ನೀನೇ ನನ್ನ ಎತ್ತಿದೆಯಲ್ಲ, ಕಕ್ಕಿದ್ಯಾ? ಕಕ್ಕಿದ್ದೀನಿ ಅನ್ಕೊಂಬಿಡು. ಹಾಂ, ಕಕ್ಕಿದ್ದೀನಿ, ಎತ್ತಿಲ್ಲ ನಿನ್ನ. ಹೋಗ್ ಹೋಗಿ ಮನ್ಕೋಗು. ಮುಂದುವರಿಯುವುದು.